ಟಿ_ಪಿ_ಕೈಲಾಸಂ ಅವರು ಬರೆದಿರುವ ಟೊಳ್ಳುಗಟ್ಟಿ" ನಾಟಕದ ಸಾರಾಂಶವನ್ನು ಇಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಟಿ_ಪಿ_ಕೈಲಾಸಂ 20ನೇ ಶತಮಾನದ ಆರಂಭದ ದಶಕಗಳಲ್ಲಿ ಹೊಸ ನಾಟಕಗಳ ಸೃಷ್ಟಿಯಿಂದ ಕನ್ನಡ ನಾಟಕ ಕ್ಷೇತ್ರವನ್ನು ಬೆಳಗಿದ ಪ್ರಸಿದ್ಧ ನಾಟಕಕಾರರು. 1884ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದಂಥ ಇವರು ನಟರಾಗಿ, ನಿರ್ದೇಶಕರಾಗಿ ಪಾಶ್ಚಾತ್ಯ ನಾಟಕಕಾರರ ನಾಟಕಗಳನ್ನು ವೀಕ್ಷಿಸಿ ಅಲ್ಲಿನ ನಟರ ಜೊತೆಯಲ್ಲಿ ಚರ್ಚಿಸಿ ನಾಟಕ ಪ್ರದರ್ಶನದ ತಂತ್ರಗಳನ್ನು ಇವರು ಕಲ್ತ್ಕೊಳ್ತಾರೆ. ಹೊಸ ಪ್ರಯೋಗ ಅನ್ನೋ ರೀತಿಯಲ್ಲಿ ಕನ್ನಡದಲ್ಲಿ ಆಡು ಭಾಷೆಗಳನ್ನು ಬಳಸಿ ನಾಟಕಗಳನ್ನು ರಚಿಸಿದಂಥ ಅಗ್ರಮಾನ್ಯರಾಗಿ ಟಿ_ಪಿ_ಕೈಲಾಸಂ ಗುರುತಿಸ್ಕೊಂಡಿದ್ದಾರೆ. ಟಿ_ಪಿ_ಕೈಲಾಸಂ ಅವರು ಹಲವು ರೀತಿಯ ಸಾಮಾಜಿಕ ವೈವಿಧ್ಯತೆ ಅಂಕುಡೊಂಕುಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು, ಮೋಸ ವಂಚನೆಗಳನ್ನು ಸಮಗ್ರವಾಗಿ ಪರಿಶೀಲಿಸಿ ಬರವಣಿಗೆಯ ಮುಖೇನ ಪರಿಹಾರಗಳನ್ನು ಹುಡುಕುವಂತಹ ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಅವರು ಒಂದಷ್ಟು ನಾಟಕಗಳು ಬರೆದಿದ್ದಾರೆ. ಅದ್ಯಾವ್ದ್ಯಾವ್ದು ನಾಟಕಗಳು ಅಂದರೆ ಟೊಳ್ಳುಗಟ್ಟಿ, ಬಹಿಷ್ಕಾರ, ಹೋಮ್ ರೂಲು, ಗಂಡಸ್ಕತ್ರಿ, ನಮ್ ರಾಮಣ್ಯ, ನಮ್ಮ ಕ್ಲಬ್ಬು, ಅಮ್ಮವ್ರ ಗಂಡ, ಸತ್ತವನ ಸಂತಾಪ, ಪೋಲಿಕಿಟ್ಟಿ, ಬಂಡವಾಳಿಲ್ಲ ದಡ್ಡಾಯಿ ಮುಂತಾದವು ಇವರು ಬರೆದಂಥ ನಾಟಕಗಳು. ಇವರ ಕೆಲವು ನಾಟಕಗಳು ಮರಾಠಿ ಮತ್ತು ಸಂಸ್ಕೃತ, ಹಿಂದಿ, ತೆಲುಗು ಭಾಷೆಗಳಿಗೆ ರೂಪಾಂತರಗೊಂಡಿವೆ. 1945ರಲ್ಲಿ ಮದ್ರಾಸಲ್ಲಿ ನಡೆದಂತಹ 25ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೂ ಕೂಡ ಇವರು ಕಾರ್ಯವನ್ನು ನಿರ್ವಹಿಸಿದ್ರು. ಸೊ ಒಟ್ಟಾರೆ ಒಬ್ಬ ಒಳ್ಳೆ ಕವಿ ಅಂತಲೇ ಕರೆಸ್ಕೊಳ್ತಾರೆ ಟಿ_ಪಿ_ಕೈಲಾಸಂ ಅವರು. ಟಿ_ಪಿ_ಕೈಲಾಸಂ ಅವರ ಈ ಒಂದು ನಾಟಕದ ಆಶಯ ಏನು ಅಂತೇಳಿ ನಾವೀಗ ನೋಡ್ತಾ ಹೋಗೋಣ. ಜ್ಞಾನಕ್ಕೆ ಸರಿಸಮಾನವಾದದ್ದು ಯಾವುದೂ ಇಲ್ಲ. ಮೋಕ್ಷಕ್ಕಿರುವ ಹಲವು ದಾರಿಗಳಲ್ಲಿ ಜ್ಞಾನವೂ ಒಂದು. ಅಂದರೆ ನಾವು ಯಾವುದೇ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋದು ಜ್ಞಾನದಿಂದ. ಹಾಗಾಗಿ ಜ್ಞಾನ ಅನ್ನೋದು ಬಹಳ ಪರಮ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಜ್ಞಾನವು ಕೇವಲ ಒಬ್ಬರ ಕಲ್ಯಾಣದ ಉದ್ದೇಶ ಹೊಂದಿರಬಾರ್ದು, ಅದು ಎಲ್ಲರ ಕಲ್ಯಾಣಕ್ಕೆ ಮುಂದಾಗಬೇಕು. ಆಗ ಮಾತ್ರ ಮಾನವ ಸಮುದಾಯ ಸಮಸ್ಯೆಗಳಿಂದ ಮುಕ್ತ ಆಗುತ್ತೆ ಅಂತ ಕೈಲಾಸಂ ಅವರು ಹೇಳ್ತಾ ಹೋಗ್ತಾರೆ. ಇಲ್ಲವಾದರೆ ಜ್ಞಾನವು ಸಮಾಜದ ಶ್ರೇಣೀಕರಣಕ್ಕೆ ದಾರಿ ಮಾಡಿಕೊಟ್ಟು ಶೋಷಣೆಯ ಮಾಧ್ಯಮವೂ ಆಗಿಬಿಡುತ್ತದೆ ಅನ್ನೋದನ್ನು ಕೈಲಾಸಂ ಅವರು ಹೇಳ್ತಾ ಹೋಗಿದ್ದಾರೆ. ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಒಬ್ಬ ಜ್ಞಾನಿಯಾದವನು ಸರಿಯಾದಂಥ ರೀತಿಯಲ್ಲಿ ಆ ಜ್ಞಾನವನ್ನು ಬಳಸ್ಕೊಂಡ್ರೆ ಮಾತ್ರ ಆ ಒಂದು ಜ್ಞಾನ ಅನ್ನುವಂಥದ್ದು ಯೂಸ್ಫುಲ್ ಆಗುತ್ತೆ. ಅಂದರೆ ಬೇರೆಯವರ ಪರೋಪಕಾರಂ ಇದಂ ಶರೀರಂ ಅಂತ ಏನು ಹೇಳ್ತೀವಿ, ಆ ರೀತಿ ಇನ್ನೊಬ್ಬರ ಉನ್ನತಿಯನ್ನು ಬಯಸುವಂತಹ ರೀತಿ ನಮ್ಮ ಜ್ಞಾನ ಇರಬೇಕೇ ವಿನಃ ನಮ್ಮ ಸ್ವಾರ್ಥಕ್ಕೋಸ್ಕರ ಜ್ಞಾನ ಇದ್ದರೆ ಅದೇನಾಗ್ಬಿಡುತ್ತೆ, ಇವಾಗ ಯಾವುದೋ ಒಂದು ಜನಾಂಗ ಮಾತ್ರ ಉದ್ಧಾರ ಆಗೋದು, ಇನ್ನೊಂದು ಜನಾಂಗ ಹಾಗೆ ಇರೋದು, ಆ ರೀತಿ ಒಂದು ಶೋಷಣೆಯ ವಿಚಾರ ಆಗಿಯೂ ಕೂಡ ಜ್ಞಾನ ದುರ್ಬಳಕೆ ಆಗ್ಬಿಡುತ್ತೆ ಅನ್ನೋ ರೀತಿನಲ್ಲಿ ನಮ್ಮ ಕೈಲಾಸಂ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಟೊಳ್ಳುಗಟ್ಟಿ ನಾಟಕ ಅದು ಮುಖ್ಯವಾದಂಥ ವಿಚಾರವಾಗಿ ಇಟ್ಕೊಂಡಿರುವಂಥದ್ದು. ಇನ್ನು ಟೊಳ್ಳುಗಟ್ಟಿ ನಾಟಕದಲ್ಲಿ ಸಾಮಾನ್ಯ ಜನರೇ ಇಲ್ಲಿ ಪಾತ್ರಗಳು. ಅಂದರೆ ಇಲ್ಲಿ ಯಾರೋ ವಿಶೇಷವಾಗಿ ಯಾವುದೋ ರಾಜರನ್ನೋ ಮಹಾಪುರುಷನನ್ನೋ ತೆಗೆದುಕೊಂಡು ನಾಟಕ ಮಾಡಿಲ್ಲ ಇವರು. ಇವರು ತೆಗೆದುಕೊಂಡಿರೋದು ಒಂದು ಸಾಮಾನ್ಯ ಕುಟುಂಬವನ್ನು, ಆ ಕುಟುಂಬವನ್ನು ಇಟ್ಕೊಂಡು ಟೊಳ್ಳುಗಟ್ಟಿ ನಾಟಕವನ್ನು ಟಿ.ಪಿ. ಕೈಲಾಸಂ ಅವರು ಬರೆದಿದ್ದಾರೆ. ಅವ್ರದ್ದಿದು ಪ್ರಪ್ರಥಮ ಕೃತಿ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಟೊಳ್ಳುಗಟ್ಟಿ ನಾಟಕದಲ್ಲಿ ಅಕ್ಷರಸ್ಥ ಮಗು ಅನಕ್ಷರಸ್ಥ ಮಗುವಿಗೂ ಇರುವ ಅಂತರಗಳನ್ನು ಗುರುತಿಸಿದ್ದಾರೆ. ಅಷ್ಟೇ ಅಲ್ಲ, ಅಕ್ಷರಸ್ಥ ಮಗು ಆದರೂ ಕೂಡ ಅದು ಗುಣ ಮತ್ತು ಸ್ವಭಾವಗಳಲ್ಲಿ ಅನಕ್ಷರಸ್ಥ ಮಗುವಿಗಿಂತ ಅಷ್ಟೊಂದು ಒಳ್ಳೆಯದಾಗಿರೋದಿಲ್ಲ ಒಂದೊಂದು ಸಲ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಹೋಗ್ತಾರೆ. ಹಾಗಾಗಿ ಇಲ್ಲಿ ಇಬ್ಬರಲ್ಲೂ ಕೂಡ ಒಬ್ಬರಲ್ಲಿ ಅಕ್ಷರ ಜ್ಞಾನ ಇದೆ, ಆದರೆ ಮಾನವೀಯ ಜ್ಞಾನ ಇಲ್ಲ. ಒಬ್ಬರಲ್ಲಿ ಅಕ್ಷರ ಜ್ಞಾನ ಕಡಿಮೆ ಇದ್ದರೂ ಮಾನವೀಯ ಜ್ಞಾನ ಜಾಸ್ತಿ ಇದೆ. ಅದನ್ನು ಇಲ್ಲಿ ಸುಜ್ಞಾನ ಅಜ್ಞಾನ ವ್ಯತ್ಯಾಸವನ್ನು ಕೈಲಾಸಂ ಹೇಳ್ತಾ ಹೋಗಿದ್ದಾರೆ. ಇನ್ನು ನೇರವಾಗಿ ನಾಟಕದ ಪಾತ್ರಗಳ ಬಗ್ಗೆ ಮಾತನಾಡೋಣ. ನಾಟಕಗಳ ಪಾತ್ರಗಳು ಏನೇನು ಅಂದರೆ, ಹಿರಣ್ಣಯ್ಯ ಅನ್ನುವಂಥದ್ದು ಇದು ಮೊದಲನೇ ಪಾತ್ರ. ಹಿರಣ್ಣಯ್ಯ ಕಸಬಾ ಹೋಬಳಿಯ ಹೆಡ್ ಮನುಷ್ಯಾಗಿ ಕೆಲಸ ಮಾಡ್ತಾರೆ. ಹಿರಣ್ಣಯ್ಯ ಅವರಿಗೆ ಇಬ್ಬರು ಮಕ್ಕಳು ಇರ್ತಾರೆ. ಮುಖ್ಯವಾಗಿ ಅವರಿಬ್ಬರು ಇಲ್ಲಿ ಮೇನ್ ಕ್ಯಾರೆಕ್ಟರ್ಸ್. ಯಾರ್ಯಾರು ಅಂದರೆ, ಮೊದಲನೇ ಮಗ ಪುಟ್ಟು, ಎರಡನೇ ಮಗ ಮಾಧು ಕಿರಿಮಗ. ಪುಟ್ಟು ಹಿರಣ್ಣಯ್ಯನ ಹಿರಿಮಗನಾಗಿ ಭಾಳ ಓದಿನಲ್ಲಿ ಮುಂದೆ ಇರ್ತಾನೆ. ಆದರೆ ಅವನು ಮನೆಯ ಕೆಲಸಗಳನ್ನು ಮಾಡದೆ ಕೇವಲ ಓದನ್ನೇ ನಂಬ್ಕೊಂಡಿರ್ತಾನೆ. ಅವನ ಅಕ್ಷರ ಜ್ಞಾನ ಮಾತ್ರ ಇರುತ್ತೆ, ಆದರೆ ಬೇರೆ ವಿಷಯಗಳಲ್ಲಿ ಅವನು ಅಷ್ಟೊಂದು ಇರೋದಿಲ್ಲ. ಮಾಧು ಹಾಗಲ್ಲ. ಮಾಧು ಕಿರಿಮಗ, ಆದರೆ ಓದಿನಲ್ಲಿ ಈತ ದಡ್ಡ. ಆದರೆ ಗುಣ ಮತ್ತು ಸ್ವಭಾವದಲ್ಲಿ ಮನೆಯವರಿಗೆ, ತಾಯಿಗೆ ಸಹಾಯ ಮಾಡೋದ್ರಲ್ಲಿ, ಮನೆಗೆ ಬೆಂಕಿ ಬಿದ್ದಾಗ ಮನೆಯವ್ರನ್ನ ಕಾಪಾಡಿದ್ದಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಮನೆಗೆ ಮಾರಿ ಊರಿಗೆ ಉಪಕಾರಿ ಅಂತಾರಲ್ಲ, ಆ ರೀತಿ ಓದಿಗೆ ಅಷ್ಟು ಪ್ರಾಮುಖ್ಯತೆಯನ್ನು ಇವ್ರು ಕೊಡದೆ ಫೇಲ್ ಆಗಿರ್ತಾನೆ. ಆದರೆ ಉಳಿದಂಥ ವಿಚಾರಗಳಲ್ಲಿ ಒಬ್ಬ ಒಳ್ಳೆ ಮಗನಾಗಿರ್ತಾನೆ. ಭಾಗೀರಥಮ್ಮ ಇವರು ಹಿರಣ್ಣಯ್ಯನವರ ಪತ್ನಿ, ಪುಟ್ಟು ಮಾಧವ್ರ ತಾಯಿ. ಅದೇ ರೀತಿ ಇಲ್ಲಿ ನಾಗಮ್ಮ ಅಂತ ಒಂದು ಪಾತ್ರ ಇದೆ. ನಾಗಮ್ಮ ಹಿರಣ್ಣಯ್ಯನ ತಂಗಿ.
ಅವಳು ವಿಧವೆ, ಗಂಡ ಇರೋದಿಲ್ಲ. ಹಾಗಾಗಿ ಈ ಪುಟ್ಟು ಮಾಧು ಅವರ ಅತ್ತೆ ಅವರು ನಾಗಮ್ಮ, ಪುಟ್ಟು ಮಾಧು ಅವ್ರ ಮನೆಯಲ್ಲೇ ನಾಗಮ್ಮ ಇರ್ತಾರೆ. ಹಾಗೆ ಪುಟ್ಟು ಮಾಧುಗೆ ಮದುವೆ ಆಗಿರುತ್ತೆ. ಪುಟ್ಟುಗೆ ಪಾತು ಅನ್ನುವಂಥ ಹೆಂಡತಿ ಇರ್ತಾಳೆ. ಇವಳು ಭಗೀರಥಮ್ಮನ ಹಿರಿ ಸೊಸೆ ಇವಳು. ಹಾಗೆ ಮಾಧುಗೆ ಸಾತು ಅನ್ನುವಂಥ ಕಿರಿ ಸೊಸೆ ಇರ್ತಾಳೆ. ಪಾತು ಮತ್ತು ಸಾತು ಇಬ್ಬರು ಇಲ್ಲಿ ಸೊಸೆ ಅಂದರು ಭಾಗೀರಥಮ್ಮ ಹಿರಣ್ಣಯ್ಯನಿಗೆ ಇರ್ತಾರೆ. ಒಟ್ಟಾರೆ ಇದೊಂದು ಕುಟುಂಬ. ಈ ಕುಟುಂಬದಲ್ಲಿ ನಡೆಯುವಂತಹ ಕತೆ ಇದು. ನೋಡಿ, ಕತೆಯ ಒಂದು ಚಿಕ್ಕದಾಗಿ ಹೇಳೋದಾದ್ರೆ ಕತೆ ಏನು ಹೇಳ್ತಾ ಇದೆ ಅನ್ನೋದನ್ನು, ಪುಟ್ಟು ಮಾಧು ಇಬ್ಬರು ಕೂಡ ಮೆಟ್ರಿಕ್ಯುಲೇಷನ್ ಪದವಿಯನ್ನು ಪಡ್ಕೊಳ್ತಾರೆ. ಪಡ್ಕೊಂಡಂಥ ಪರೀಕ್ಷೆಗೆ ಹೋಗಿ ಬರೆದು ಬರ್ತಾರೆ. ಪುಟ್ಟು ಮೊದಲನೇ ತರಗತಿಯಲ್ಲಿ ತೇರ್ಗಡೆ ಹೊಂದ್ತಾನೆ. ಅಂದರೆ ಇಲ್ಲಿ ಮೆಟ್ರಿಕ್ಯುಲೇಷನ್ನಲ್ಲಿ ಇವರು ಎಕ್ಸಾಮ್ ತಗೊಂಡಂಥ ಸಂದರ್ಭದಲ್ಲಿ ಪುಟ್ಟು ಏನು ಮಾಡ್ತಾನೆ, ಫಸ್ಟ್ ಕ್ಲಾಸಲ್ಲಿ ಪಾಸಾಗ್ಬಿಡ್ತಾನೆ. ಆದರೆ ಮಾಧು ಪರೀಕ್ಷೆಯಲ್ಲಿ ಫೈಲ್ ಆಗ್ತಾನೆ. ಇದರಿಂದ ಪುಟ್ಟುವಿನ ಮೇಲೆ ತಂದೆಗೆ ಪ್ರೀತಿ ಜಾಸ್ತಿ, ವಿಶ್ವಾಸ ಜಾಸ್ತಿ, ಕಾಳಜಿ ಜಾಸ್ತಿ ಆಗುತ್ತೆ. ಮಾಧುವನ್ನು ಕಂಡ್ರೆ ಈ ತಂದೆ ಹಿರಣ್ಣಯ್ಯನಿಗೆ ಬೇಜಾರು. ಮಾಧುವನ್ನು ಒಂದು ರೀತಿ ಅವಾಯ್ಡ್ ಮಾಡ್ತಾಯಿದ್ರು. ಸಾಮಾನ್ಯ ಮನೆಗಳಲ್ಲೂ ಕೂಡ ಎಲ್ಲರ ಮನೆಗಳಲ್ಲೂ ಈ ರೀತಿ ಇರುತ್ತೆ. ಒಬ್ಬ ಮಗ ಹಂಗಿರ್ತಾನೆ, ಒಬ್ಬ ಮಗ ಹಿಂಗಿರ್ತಾನೆ. ಆ ಮಗನ ಹಂಗೆ ನೋಡ್ತಾರೆ, ಈ ಮಗನ ಹಿಂಗೆ ನೋಡ್ತಾರೆ, ಆ ರೀತಿ ಒಂದಷ್ಟು ಇರುತ್ತೆ. ಆ ರೀತಿ ಇಲ್ಲಿ ಮಾಧುವನ್ನ ಸಿಟ್ಟಾಗಿ ಅವರಪ್ಪ ನೋಡ್ತಾ ಇದ್ರು, ಪುಟ್ಟುವನ್ನ ಮಾತ್ರ ಇಷ್ಟಪಡ್ತಾ ಇದ್ರು. ಯಾಕೆಂದ್ರೆ ಪುಟ್ಟು ಮಾರ್ಕ್ಸ್ ಚೆನ್ನಾಗಿ ತಗೊತಾ ಇದ್ದ. ಇಲ್ಲಿ ಪರೀಕ್ಷೆ ಓದವನ ಹೆಂಡತಿ ಎಂದು ಮಾಧುವಿನ ಹೆಂಡತಿ ಸಾತುವಿಗೆ ಕಿರುಕುಳವನ್ನು ಕೊಡ್ತಾ ಇದ್ರು. ಮಾಧುವನ್ನ ಅವಾಯ್ಡ್ ಮಾಡೋದಷ್ಟೇ ಅಲ್ಲ, ಮಾಧುವಿನ ಹೆಂಡತಿಗೂ ಸಾತುವಿಗೂ ಕೂಡ ಇಲ್ಲಿ ಈ ಹಿರಣ್ಣಯ್ಯ ಒಂದು ರೀತಿ ಕಿರುಕುಳ, ಅಂದರೆ ಇವಳೇನು ಅದೇನು ಇದೇನು ಅನ್ನೋ ಥರ ಅವನು ಮತ್ತು ಅವಳು ಅವನ ತಂಗಿ, ಅಂದರೆ ಹಿರಣ್ಣಯ್ಯನ ತಂಗಿ, ಅಂದರೆ ಇವರು ಮಾಧುವಿನ ಅತ್ತೆ ಇದ್ಲಲ್ಲ ನಾಗಮ್ಮ ಅನ್ನೋಳು ಮನೆಯಲ್ಲಿ, ಅವಳು ಸೇರಿಕೊಂಡು ಇವರು ಕಿರುಕುಳ ಕೊಡ್ತಾರೆ. ಮಾಧವು ಊರಲ್ಲೆಲ್ಲ 10 ಜನಕ್ಕೆ ಉಪಕಾರಿ ಅನ್ನಿಸ್ಕೊಂಡು ವಿಶ್ವಾಸ ಪಾತ್ರನಾಗಿ ಹಾಸಿಗೆಯಲ್ಲಿ ಮನೆಯಲ್ಲಿ ಹಾಸಿಗೆ ಹಿಡಿದಿರುವಂಥ ತಾಯಿಗೆ ಹಾಲು ಹಸುಳೆಗೆ ಔಷಧಿ ಪಥ್ಯಗಳನ್ನು ತಂದು ಕೊಡ್ತಾ ತನ್ನ ಸುಖವನ್ನು ಒತ್ತಟ್ಟಿಗಿಟ್ಟು ಉಪಚಾರ ಮಾಡ್ತಾ ಅವನು ತನ್ನ ತಾಯಿ ಮತ್ತು ಆ ಮಗುವಿನ ಆರೋಗ್ಯದ ಕಾಪಾಡೋದಕ್ಕೆ ಕಾಳಜಿಯನ್ನು ವಹಿಸಿದಂಥವನು ಈ ಮಾಧು. ಆದರೆ ಪುಟ್ಟುವಿಗೆ ಅಯೋಗ್ಯತೆ ಇಲ್ಲ. ಅವನೊಬ್ಬ ಹೇಡಿ. ತಾಯಿ ಪಡ್ತಿರೋ ಕಷ್ಟನ ನೋಡಿ ನನಗೆ ತೊಂದರೆಯಿಂದ ಬೇಸರ ಪಟ್ಟುಕೊಳ್ತಾ ಇದ್ದಾನೆ. ಅಂದರೆ ಆ ರೀತಿ ಈ ರೀತಿ ಅಂತ ಸುಮ್ಮನೆ ಆಡ್ಕೊಂಡು ತಿರುಗಾಡ್ಕೊಂಡಿದ್ದಾನೆ. ಅವನು ಕಂಡಿರೋದು ಬರಿಯ ಪುಸ್ತಕದ ಓದು. ಹೀಗಿರಲು ಒಂದು ದಿನ ರಾತ್ರಿ ಅವ್ರ ಮನೆಗೆ ಬೆಂಕಿ ಬೀಳುತ್ತೆ. ಬಿದ್ದಂಥ ಸಂದರ್ಭದಲ್ಲಿ ಪುಟ್ಟು ಏನು ಮಾಡ್ತಾನೆ ನೋಡಿ, ಎದುರ್ಕೊಂಡು ಅವನ ಪುಸ್ತಕ ಎತ್ಕೊಂಡು ಬೀದಿಗೆ ಓಡೋಗ್ತಾನೆ. ಆದರೆ ಮಾಧು ಮಾತ್ರ ಎದ್ದುಬಿಟ್ಟು ತಂದೆ ತಾಯಿ ಮಗುವನ್ನು ಕಾಪಾಡ್ತಾನೆ. ಕಾಪಾಡಿದ್ದಷ್ಟೇ ಅಲ್ಲ, ಮನೆ ಒಳಗಡೆ ಮತ್ತೆ ಪುಟ್ಟು ಕಾಣಿಸೋದಿಲ್ಲ. ಪುಟ್ಟು ಎಲ್ಲಿ ಬೆಂಕಿಯಲ್ಲಿ ಸಿಗಾಕೊಂಡಿದ್ದಾನೋ ಅಂತ ಮತ್ತೆ ಮನೆ ಒಳಗಡೆ ಮಾಧು ನುಗ್ತಾನೆ. ನುಗ್ಗಿ ಆ ಬೆಂಕಿ ಕಡೆಗೆ ನುಗ್ಗಿದಾಗ ಅವನು ಭಾಳಷ್ಟು ಬಾರಿ ಅಲ್ಲೇ ಪುಟ್ಟುವನ್ನು ಕೂಗ್ತಾ ತಿರುಗಾಡ್ತಾ ಬೆಂಕಿಯಲ್ಲಿ ಅವನೇ ಸುಡ್ತಾ ಹೋಗ್ತಾನೆ. ಸುಟ್ಟು ಮೂರ್ಛೆ ಹೋಗ್ಬಿಡ್ತಾನೆ. ಮೂರ್ಛೆ ಹೋದಾಗ ಅಷ್ಟೊತ್ತಿಗೆ ನೆರೆಹೊರೆಯವರು ಬಂದು ಅವನನ್ನು ಎತ್ಕೊಂಡು ಅಲ್ಲಿ ಕರ್ಕೊಂಡು ಬರ್ತಾರೆ. ಯಾರನ್ನ? ಮಾಧುವನ್ನ. ಅಂದರೆ ತನ್ನನ್ನೇ ಬೈಕೊಂಡು ಓಡಾಡ್ತಿದ್ದಂಥ ಪುಟ್ಟುವನ್ನು ಕೂಡ, ಜೀವದ ಪುಟ್ಟುವಿನ ರಕ್ಷಣೆಗೋಸ್ಕರನೂ ಕೂಡ ಮಾಧು ಇಲ್ಲಿ ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಡ್ತಾನೆ. ಅಂತಹ ಒಂದು ಗುಣ ಈ ಒಂದು ಯಾರಲ್ಲಿತ್ತು ಅಂತಂದರೆ ಮಾಧುವಿನಲ್ಲಿತ್ತು. ಹಾಗಾಗಿ ಮಾಧು ಒಬ್ಬ ಗಟ್ಟಿ, ಪುಟ್ಟು ಟೊಳ್ಳು. ಹಾಗಾಗಿ ಶೀರ್ಷಿಕೆ ಇದೆಯಲ್ಲ, ಟೊಳ್ಳು ಗಟ್ಟಿ. ಟೊಳ್ಳು ಅಂದರೆ ಪುಟ್ಟು, ಮಾಧು ಅಂದರೆ ಗಟ್ಟಿ, ಗಟ್ಟಿ ಟೊಳ್ಳು. ಹಾಗಾಗಿ ಇಲ್ಲಿ ಟೊಳ್ಳುಗಟ್ಟಿ ಅಂತ ಇಟ್ಟಿದ್ದಾರೆ. ಒಟ್ಟಾರೆ ಪುಟ್ಟು ಇಲ್ಲಿ ತಂದೆಗೆ ಅಚ್ಚುಮೆಚ್ಚಾಗಿದ್ದಾನೆ, ಓದಿನಲ್ಲಿ ಮುಂದೆ ಇದ್ದಾನೆ. ಆದರೆ ಅವನೊಬ್ಬ ಧೈರ್ಯವಂತ ಅಲ್ಲ, ಅವನು ಸ್ವಾರ್ಥಿಯಾಗಿದ್ದ. ಪುಸ್ತಕದ ಚೀಲದ ಮನೆಗೆ ಬೆಂಕಿ ಬಿದ್ದಾಗ ಪುಸ್ತಕ ಎತ್ಕೊಂಡು ಓಡ್ ಬಂದಿದ್ದಂಥವನು. ಆದರೆ ಮಾಧು ಓದ್ನಲ್ಲಿ ಇಂದು ಪರೋಪಕಾರಿ ಬುದ್ಧಿಯಲ್ಲಿ ಮುಂದು, ಸದಾ ತಾಯಿಗೆ ಹತ್ರ ಆಗಿರುವಂಥವನು ಮಾಧು. ತಾಯಿಗೆ ಚೆನ್ನಾಗಿಲ್ದಿದ್ದಾಗ ಔಷಧಿ ಎಲ್ಲ ತಂದು ಕೊಟ್ಟಿದ್ದು ಮಾಧು, ಮಗುವಿಗೆ ಹಾಲು ತಂದು ಕೊಟ್ಟಿದ್ದು ಮಾಧು, ಮನೆಗೆ ಬೆಂಕಿ ಬಿದ್ದಾಗ ಮನೆಯವ್ರನ್ನ ಕಾಪಾಡಿದ್ದು ಮಾಧು. ಹಾಗಾಗಿ ಅದನ್ನು ನಾವಿಲ್ಲಿ ಗಮನಿಸ್ಕೋಬೇಕು. ಅಂಕಗಳೇ ಎಲ್ಲದಕ್ಕೂ ಮಾನದಂಡ ಅಲ್ಲ. ಹಾಗಾಗಿ ಇಲ್ಲಿ ನಾಟಕಕಾರರು ಸಾಂಕೇತಿಕವಾಗಿ ಮಾಧು ಪಾತ್ರವನ್ನು ಆಯ್ಕೆ ಮಾಡಿಕೊಂಡು ಆತನ ಮೂಲಕ ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನು ನೀಡುವ ಸಲುವಾಗಿ ಪ್ರಯತ್ನಿಸಿರುವುದು ಒಳ್ಳೆಯ ಪ್ರಯತ್ನವಾಗಿದೆ. ಆಧುನಿಕ ಶಿಕ್ಷಣದ ವೈಫಲ್ಯವನ್ನ ಈ ನಾಟಕ ಎತ್ತಿ ತೋರಿಸುತ್ತದೆ. ಪುಟ್ಟುವೆ ಟೊಳ್ಳು, ಮಾಧು ಗಟ್ಟಿ ಅನ್ನೋದನ್ನ ಈ ನಾಟಕ ತೋರಿಸುತ್ತೆ ಸ್ನೇಹಿತರೆ. ಇನ್ನು ನೇರವಾಗಿ ಈ ಇಷ್ಟು ವಿಚಾರಗಳು ಟೊಳ್ಳುಗಟ್ಟಿ ನಾಟಕದಲ್ಲಿ ನಮ್ಮ ಟಿ_ಪಿ_ಕೈಲಾಸಂ ಅವರು ಹೇಳಿರುವಂಥದ್ದು. ಅಂದರೆ ಎಲ್ಲವೂ ಕೂಡ ಅಂಕಗಳಿಂದನೇ ನಿರ್ಧಾರ ಆಗೋದಿಲ್ಲ ಅನ್ನೋದನ್ನ ಇಲ್ಲಿ ಅವರು ಹೇಳ್ತಾ ಹೋಗಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಪ್ರಮುಖವಾಗಿ ನಮಗೆ 6 ರೀತಿಯ ಪ್ರಶ್ನೆಗಳಿದೆ. ಟೊಳ್ಳುಗಟ್ಟಿ ನಾಟಕದ ಆಶಯವನ್ನು ಕುರಿತು ಬರೆಯಿರಿ, ಇದು ನಂಬರ್ 1 ಕ್ವಶನು. ಎರಡನೇ ಕ್ವಶನು, ಮಾನವೀಯತೆ ಇಲ್ಲದ ಜ್ಞಾನದ ಕ್ರೌರ್ಯ ಟೊಳ್ಳುಗಟ್ಟಿ ನಾಟಕದಲ್ಲಿ ಹೇಗೆ ಮೂಡಿ ಬಂದಿದೆ ವಿವರಿಸಿ ಅಂತ ಎರಡನೇ ಪ್ರಶ್ನೆ. ಇನ್ನು ಮೂರನೇ ಪ್ರಶ್ನೆ, ಪುಟ್ಟು ಮತ್ತು ಮಾಧು ಪಾತ್ರಗಳನ್ನು ಪರಿಚಯಿಸಿ, ಇದು ಮೂರನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ, ಸ್ವಾರ್ಥ ಕೇಂದ್ರಿತ ಶಿಕ್ಷಣ ಪದ್ಧತಿ ಮಾನವೀಯ ಸಂಬಂಧಗಳ ಕುಸಿತಕ್ಕೆ ಕಾರಣ, ಈ ಹೇಳಿಕೆಯನ್ನ ನಾಟಕದ ಹಿನ್ನೆಲೆಯಲ್ಲಿ ಚರ್ಚಿಸಿ ಅಂತ ಇದೆ.
ಅದೇ ರೀತಿ ಐದನೇ ಪ್ರಶ್ನೆ, ಆಧುನಿಕ ಶಿಕ್ಷಣ ವ್ಯವಸ್ಥೆ ಸಹಬಾಳ್ವೆಯನ್ನ ಗುರಿಯಾಗಿಸಿಕೊಂಡಿದೆಯೇ? ನಾಟಕದ ಹಿನ್ನೆಲೆಯಲ್ಲಿ ವಿವರಿಸಿ. ಇದು ಐದನೇ ಪ್ರಶ್ನೆ. ಆರನೇ ಪ್ರಶ್ನೆ, ಶಿಕ್ಷಣ ನೀಡಬೇಕಾದ ಸಂಸ್ಕಾರದ ದೃಷ್ಟಿಕೋನ ನಾಟಕದಲ್ಲಿ ಹೇಗೆ ನಿರೂಪಿತವಾಗಿದೆ ಬರೆಯಿರಿ. ಇದು ಆರನೇ ಪ್ರಶ್ನೆ. ಇಷ್ಟು ಪ್ರಶ್ನೆಗಳು ನಿಮಗೆ ಇರ್ತದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ನಮ್ಮ ಶಿಕ್ಷಣ ಒಂದು ಮಗುವನ್ನ ಸಂಸ್ಕಾರದ ಭಾಗವನ್ನು ಯಾವ ರೀತಿ ರೂಪಿಸಬೇಕೋ ಅದು ರೂಪಿಸೋದ್ರಲ್ಲಿ ಒಂದು ಕಡೆ ವಿಫಲ ಆಗಿದೆ ಅನ್ನೋದನ್ನ ಈ ನಾಟಕ ತಿಳಿಸ್ತಾ ಹೋಗುತ್ತೆ. ಕೇವಲ ಒಂದು ಮಗುವನ್ನ ಪಾಸ್ ಆಗಬೇಕು, ರ್ಯಾಂಕ್ ಬರಬೇಕು ಅನ್ನೋ ದೃಷ್ಟಿಕೋನದಲ್ಲೇ ನಾವು ತಯಾರು ಮಾಡ್ತಾ ಇದ್ದೀವಿ ಹೊರತು ಸಮಾಜದಲ್ಲಿ ಅದು ಹೇಗೆ ಮಾನವೀಯ ಗುಣಗಳನ್ನು ಹೊಂದಿರಬೇಕು ಅನ್ನೋ ದೃಷ್ಟಿಯಿಂದನೂ ನಮ್ಮ ಶಿಕ್ಷಣ ಮಗುವನ್ನು ಸಜ್ಜುಗೊಳಿಸಬೇಕು ಅನ್ನೋದು ಟಿ_ಪಿ_ಕೈಲಾಸಂ ಅವರು ಈ ಟೊಳ್ಳುಗಟ್ಟಿ ನಾಟಕದ ಮೂಲಕ ಸಮಾಜದಲ್ಲಿ ಆ ವಿಚಾರವನ್ನು, ಆ ಸಂದೇಶವನ್ನು ಈ ನಾಟಕದ ಮೂಲಕ ತಿಳಿಸಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಟಿ_ಪಿ_ಕೈಲಾಸಂ ಅವರ ಟೊಳ್ಳುಗಟ್ಟು ನಾಟಕದ ಒಂದು ಸಾರಾಂಶ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.